ಎಲ್ಲರಿಗೂ ನಮಸ್ಕಾರ. ಮತ್ತೊಂದು ಗಾಡಿ ಬಂದತ್ರಿ ಇವತ್ತ. ಈ ಗಾಡಿ ರೀ ದಾವಣಗೆರೆದತ್ ನೋಡ್ರಿಪ್ಪ. ದಾವಣಗೆರೆಯಿಂದ ಬಂದತ್ರಿ. ಕಬ್ಬು ಕಡಿಯಾಕ ಬಂದಿದ್ರತ್ರಿ ಇವ್ರ. ಕಬ್ಬಿನ ಸೀಸನ್ ಮುಗಿತತ್ರಿ, ಅದಕ್ಕ ಅವ್ರ ಹೋಗ್ಕರ ಅಂತೇಳಿ ಬಣ್ಣ ಮಾಡಿಸ್ವಾಕ್ ಬಂದಾರ ನೋಡ್ರಿಪ್ಪ. ಏನಂದ್ರ ನಮಗಂತೂ ಲ್ಯಾಕಂತ್ರು ಬರುದಿಲ್ರಿ. ಚೈನಾ ಗಂಟೆ ಹಾಕಿ ಕೊಡಾತ ನೋಡ್ರಿ ನಮ್ಮ ರವಿ ಮಾವ ಅಣ್ಣಾರ. ಸಣ್ಣ ಬಂಪರ್ ಇದ್ರು ಡಬಲ್ ಸೆಟ್ ಮಿರರ್ ಪೈಪ್ ಹಾಕೊಂಡ್ ಬಂದಾರ ನೋಡ್ರಿ. ಈ ಗಾಡಿಗೆ ಹುಡ್ಡ ಪಳಿ ಕಲರ್ ಮಾಡುದಿಲ್ಲತ್ರಿ, ಬಂಪರ ಸಾಕಳಿ ಅಟ್ಟ ಕಲರ್ ಮಾಡೋದೈತಿ ನೋಡ್ರಿ ಇದು. ಇವ್ರ ಸೀಜನಾರ ಹೆಂಗ್ ಹೊಡಿತಿದಿರ್ಬೋದು ನೋಡ್ರಿ. ಗಾಲ್ಯಾಗ ಏಟಿಲ್ಲ ಏನಿಲ್ಲ, ಹಂಗ ತಗೊಂಬಂದಾರ. ಹಿಂದಿನ ಪಳಿ ನೋಡ್ರಿ, ಈ ಪುನೀತ್ ಅತ್ ಬರ್ಸ್ಯಾರ್ರಿ. ಮತ್ತ್ ನಂಬರ್ ಪ್ಲೇಟ್ ಪಳಿ ಮೇಲೆ ಹಾಕ್ಯಾರ ನೋಡ್ರಿ. ಇದನ್ನಂತ್ರು ನಾ ಮಾಡಿಲ್ರಿ, ಬೇರೆದವ್ರು ಮಾಡ್ಯಾರ ನೋಡ್ರಿ. ಕಲರ್ ಅಂತರೂ ಹಚ್ಚಾಕ್ ಚಾಲ ಮಾಡಿದ್ವಿ ನೋಡ್ರಿ. ನಾ ಮಾವ ಅಂತರೂ ಸಿಲ್ವರ್ ಕಲರ್ ಬಣ್ಣ ಹಚ್ಚತ್ತಾನ. ಸಿಲ್ವರ್ ಕಲರ್ ಯಾಕೆ ಹಚ್ಚತ್ತೀವಿ ಅಂದ್ರ ಮ್ಯಾಲಿನ ಕಲರ್ ನೀಲಿ ಕಲರ್ ತಿಂಡಿಲಿ ಕಾಣ್ತೈತಿ. ಸಿಲ್ವರ್ ಕಲರ್ ಅಂತೂ ಹಚ್ಚಿ ಮುಗ್ಸಿದ್ವಿ ನೋಡ್ರಿ. ಈ ಗಾಡಿ ಅಂತೂ ಎರಡ ತಾಸ್ನ್ಯಾಗ ಮುಗಿಸಿದ್ವಿ ನೋಡ್ರಿ ನಾನು ನಮ್ಮ ಭೀಮಣ್ಣ ರೀ. ಹೊರಗೆ ತಗೋತೀನಿ ನೋಡ್ರಿ ಗಾಡಿ ಪೂರ ಎಲ್ಲ ಮುಗಿಸಿರಿ.
ಹಿಂಗ್ಯಾಕೆ ಬರತ್ತೆ ನಂದು ನೋಡ್ಲಿ ನೋಡ್ರಿ.
ಪೂರ ಎಲ್ಲ ಕಲರ್ ಮುಗ್ದೈತಿ ನೋಡ್ರಿ. ಬಂಪರ್ ದೂರಿಂತ ನೋಡೋಣ ಹೆಂಗ್ ಕಾಣ್ತೈತಿ. ತಿಂಡಿ ಹುಲಿ ಐತಿ ನೋಡ್ರಿ, ದಾವಣಗೆರೆ ತಿಂಡಿ ಹುಲಿ ಐತ್ರಿ.
ಹನುಮಂತ.